ಹಾಯ್ ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ, ನಾನು ನಿಮ್ಮ ರಮೇಶ್ ಸರ್. ನಿಮಗೋಸ್ಕರವಾಗಿ ಇವತ್ತು ಮತ್ತೊಂದು ಅದ್ಭುತವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಕೆಸೆಟ್ಸ್ ಹಿಸ್ಟ್ರಿ ವಿಡಿಯೋಗಳನ್ನ ಮಾಡ್ತಾ ಇದ್ದೆ. ಸೊ ಈಗ ನಿಮಗೆ ಮತ್ತೆ ಇತಿಹಾಸದ ಪುನರ್ ಸಿಲೆಬಸ್ನ ಮತ್ತೆ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ history of Indian civil services ಬಗ್ಗೆ, ಭಾರತದಲ್ಲಿ ನಾಗರಿಕ ಸೇವೆ ಹೇಗೆ ಬೆಳೆದು ಬಂತು ಅನ್ನೋದ್ರ ಬಗ್ಗೆ, ಮತ್ತೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂತಹ ಎಲ್ಲ ಗವರ್ನರ್ ಜನರಲ್ ಕಾಲದಲ್ಲಿ ಹೇಗೆ ನಾಗರಿಕ ಸೇವೆಗಳನ್ನ ಮಾಡ್ತಾ ಹೋದ್ರು ಅಂತೇಳಿ, ಡೆವಲಪ್ಮೆಂಟ್ ಮಾಡ್ತಾ ಹೋದ್ರು ಅಂತ, I C S ಪರೀಕ್ಷೆಗಳು I A S ಪರೀಕ್ಷೆ ಅಂತೇಳಿ ಬದಲಾಗಿದ್ದು ಹೇಗೆ ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡ್ತೀವಿ. ಹಾಗಾಗಿ ಸ್ಫೂರ್ತಿ ಅಕಾಡೆಮಿ ನಿಮಗೋಸ್ಕರ ಸದಾ ಈ ತರದ ಅತ್ಯುತ್ತಮವಾದಂತಹ ನಮ್ಮ I A S ನಂತಹ ಜಿ ಎಸ್ ಪರೀಕ್ಷೆಗಳಿಗೆ ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನು ಕೂಡ ಕೊಡ್ತಾ ಇರ್ತೀನಿ. ಹಾಗಾಗಿ history of Indian civil services ಬಗ್ಗೆ ಯಾವಾಗಲೂ ನಮ್ಮಲ್ಲಿ S S C, C G L ನಂಥ ಪರೀಕ್ಷೆಗಳಲ್ಲಿ ಮತ್ತೆ ನಮ್ಮ ಕೆ ಎಸ್ ನಂಥ ಪರೀಕ್ಷೆಗಳಲ್ಲೂ ಕೂಡ ಈ ಪ್ರಶ್ನೆಗಳು ಯಾವಾಗಲೂ ನಿಮ್ಮನ್ನ ಕಾಡ್ತಾ ಇರುತ್ತೆ. ಹಾಗಾಗಿ I C S ಪರೀಕ್ಷೆಗಳು I A S ಆಗಿದ್ದು ಹೇಗೆ, ಮತ್ತೆ I C S ಪರೀಕ್ಷೆಯ ವಿಚಾರವಾಗಿ ಭಾರತದಲ್ಲಿ ಹೇಗೆ ಹೋರಾಟ ನಡೀತು ಅನ್ನೋದ್ರ ಬಗ್ಗೆ ಕೂಡ ಮಾತಾಡ್ತೀರಿ. ಸೊ ಇವತ್ತಿನ ವಿಡಿಯೋದಲ್ಲಿ ಕೂಡ ಅಷ್ಟೇ ಈಸ್ಟ್ ಇಂಡಿಯಾ ಕಂಪನಿಯ ಒಪ್ಪಂದದ ನಾಗರಿಕ ಸೇವೆಗಳು ಹೇಗೆ ಆರಂಭ ಆಯಿತು ಅಂತೇಳಿ, ವಾರ್ನ್ ಹೇಸ್ಟಿಂಗ್ಸ್ ಕಾಲದ ಜುಡಿಷಿಯಲ್ ಪ್ಲಾನ್ ಅಂದ್ರೆ ಏನು, ಹಾಗೇನೆ ಸಾವಿರದ ಎಂಟುನೂರ ಮೂವತ್ತೈದರ ಮೆಕಾಲೆ ವರದಿ ಹೇಗೆ ಭಾರತದಲ್ಲಿ ನಾಗರಿಕ ಸೇವೆಗಳ ವಿಕಾಸಕ್ಕೆ ಒಂದು ಹೊಸ ಭಾಷ್ಯವನ್ನ ಬರೀತು ಅಂತ ಹೇಳಿ, ಲಂಡನ್ನಲ್ಲಿ ನಾಗರಿಕ ಸೇವಾ ಆಯೋಗದ ಸ್ಥಾಪನೆ ಹೇಗಾಗಿತ್ತು ಅಂತೇಳಿ, ಮತ್ತೆ ಇಂಪೀರಿಯಲ್ ಸಿವಿಲ್ ಸರ್ವಿಸಸ್ ಹೇಗೆ ಪ್ರಾರಂಭ ಆಯಿತು, ಮತ್ತೆ ಐಚಿಸನ್ ಕಮಿಟಿ ಮತ್ತೆ ಇಸ್ಲಿಂಗ್ಟನ್ ಆಯೋಗಗಳ ವರದಿ ಅನುಷ್ಠಾನ ಹೇಗೆ ಜಾರಿಗೆ ಬಂತು ಭಾರತದಲ್ಲಿ. ನೋಡಿ, ಇವೆಲ್ಲವೂ ಕೂಡ ನಿಮ್ಗೆ ಅತ್ಯುತ್ತಮವಾಗಿರ್ತಕ್ಕಂತಹ ವಿಚಾರಧಾರೆಗಳು. ಭಾರತದಲ್ಲಿ ನಾಗರಿಕ ಸೇವೆಗಳ ವಿಕಾಸ ಹೇಗಾಯ್ತು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ಮಾತಾಡ್ತೀನಿ. ಹಾಗಾಗಿ ಕೊನೆವರೆಗೂ ವಿಡಿಯೋದಲ್ಲಿ ಅತ್ಯುತ್ತಮವಾದ ವಿಚಾರಗಳು ನಿಮ್ಗೆ ಸಿಗತ್ತೆ ಅನ್ನುವಂಥ ಭರವಸೆ ಕೊಡ್ತೀನಿ. ಹಾಗಾಗಿ ನಮ್ಮ ಈ ಒಂದು ಗೂಗಲ್ ಪೇ ನಂಬರ್ ಇದೆ, double nine double zero five double nine one eight ಸಿಕ್ಸ್ಗೆ ನೀವು ಗೂಗಲ್ ಪೇ ಮಾಡ್ಬೋದು. ಆರೆಂಜ್ ಸ್ಕ್ಯಾನರ್ ಇದೆ, ಸ್ಕ್ಯಾನ್ ಮಾಡಿಬಿಟ್ಟು ಈ ಚಾನಲ್ಗೆ ಬಿಗ್ಗೆಸ್ಟ್ ಡೊನೇಟ್ ಮಾಡಿದ್ರೆ ಅಥವಾ ಒಂದು ಬಿಗ್ಗೆಸ್ಟ್ ಡಿಜಿಟಲ್ ಬೋರ್ಡ್ ಅನ್ನು ಯಾರಾದರೂ ಡೊನೇಟ್ ಮಾಡೋರು ಇದ್ರೆ ಮಾಡ್ಬೋದು. ಸೊ ನಮ್ಮ ಕ್ಲಾಸನ್ನ ಅದ್ಭುತವಾಗಿ ನಿಮಗೆ ಲೈವ್ ಅಲ್ಲಿ ಕೊಡುವಂತ ಬಹಳಷ್ಟು ವಿಚಾರಗಳಿದಾವೆ, ಅದನ್ನ ನಿಮಗೆ ಪರಿಪೂರ್ಣ ಮಾಡುವಂತ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಬನ್ನಿ ಸ್ನೇಹಿತರೆ, ಇವತ್ತಿನ ನಮ್ಮ ಇಂಟ್ರೆಸ್ಟಿಂಗ್ ವಿಡಿಯೋ ಭಾರತದಲ್ಲಿ ನಾಗರಿಕ ಸೇವೆಗಳ ವಿಕಾಸದ ಬಗ್ಗೆ ಮಾತಾಡೋಣ. ಸೊ ನಾಗರಿಕ ಸೇವೆ ಅನ್ನೋದು ಇವತ್ತು ನಿನ್ನೆ ವಿಚಾರಗಳೇನಲ್ಲ, ಭಾರತದಲ್ಲಿ ಮೊದಲಿಂದಲೂ ಕೂಡ ಅತ್ಯುತ್ತಮವಾದ ವಿಚಾರವೇ ಅದು. ಸೊ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಹಾಗಾಗಿ ನಾವು ಪ್ರಾಚೀನ ಕಾಲಕ್ಕೆ ಹೋದ್ರೆ, ಏನ್ಷಿಯಂಟ್ ಹಿಸ್ಟ್ರಿ ಕಾಲದಲ್ಲಿ ನಾಗರಿಕ ಸೇವೆಗಳ ಬಗ್ಗೆ ನಾವು ಮಾತಾಡೋದಾದ್ರೆ, ಅವಾಗಿನ ಅತ್ಯುತ್ತಮ ಆಡಳಿತ ವ್ಯವಸ್ಥೆ ಅಂತಂದ್ರೆ ಅದು ಮೌರ್ಯರ ಕಾಲದಿಂದ ಶುರು ಆಗುತ್ತೆ. ಮೌರ್ಯರ ಕಾಲದಲ್ಲಿನೇ ಅಂದ್ರೆ ಚಂದ್ರಗುಪ್ತ ಮೌರ್ಯನ ಕಾಲಕ್ಕೆ ಕೌಟಿಲ್ಯ ಬಹಳ ಅತ್ಯುತ್ತಮವಾಗಿರ್ತಕ್ಕಂತಹ ನಾಗರಿಕ ಸೇವೆಗಳ ಮೊದಲ ವ್ಯವಸ್ಥಿತವಾದಂಥ ವಿಚಾರಗಳನ್ನ ಮಾಡ್ತಾ ಬಂದ. ನಮ್ಮಲ್ಲೆಲ್ಲರೂ ಹೇಳೋದೇನಪ್ಪ ಅಂದ್ರೆ ಭಾರತದ ನಾಗರಿಕ ಸೇವೆಯ ಪಿತಾಮಹ ಅಂತ ಕರೆದ ತಕ್ಷಣ ನಾವು ಮತ್ತೆ ಕಾರ್ನವಾಲೀಸ್ ಅಂದ್ರೆ ಬರೀ ಬ್ರಿಟಿಷರನ್ನ ಹೊಗಳದೇ ಆಗಿದೆ ಬಿಟ್ರೆ ನಾವು ಭಾರತೀಯರು ಭಾರತೀಯರನ್ನ ಹೊಗಳ್ಕೊಳ್ಳುವಂತಹ ಪರಿಸ್ಥಿತಿ ಇನ್ನು ಯಾವಾಗ ಬರ್ಬೇಕೋ ಗೊತ್ತಿಲ್ಲ. ಸೊ ಆದ್ರೂ ಕೂಡ ಇಲ್ಲಿ ಕೌಟಿಲ್ಯ ಅತ್ಯುತ್ತಮವಾದಂತಹ ಒಂದು ನಾಗರಿಕ ಸೇವೆಗಳ ಅಡಿಪಾಯ ಆಗ್ದನ್ ಅವನೇ. ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಆಡಳಿತ ವ್ಯವಸ್ಥಿತವಾಗಿ ಹೋಗ್ಬೇಕು ಅಂದ್ರೆ ಏಳು ಮೂಲಭೂತ ಅಂಶಗಳನ್ನ ನಿಗದಿಪಡಿಸ್ತಾ ಹೋಗ್ತಾರೆ. ಅಥವಾ ಸ್ವಾಮಿನ್ ಅಂದ್ರೆ ಆಡಳಿತ ವ್ಯವಸ್ಥೆ ಹೇಗಿರಬೇಕು ಅಂತ, ಅಮಾತ್ಯ ವ್ಯವಸ್ಥೆ ಅಂದ್ರೆ ಅಧಿಕಾರಶಾಹಿ ಹೇಗಿರಬೇಕು, ಜನಪದ ಅಂತಂದ್ರೆ ಹೇಗೆ ಸಾಮ್ರಾಜ್ಯಗಳನ್ನ ಡಿವೈಡ್ ಮಾಡಬೇಕು, ದುರ್ಗ ಹಾಗೂ ಕೋಟೆ ಮತ್ತು ಅದರ ರಾಜಧಾನಿ ಹೇಗಿರಬೇಕು, ಕೋಶಗಳ ರಚನೆ ಹೇಗಿರ್ಬೇಕಂದ್ರೆ ಖಜಾನೆ ವಿಚಾರ, ದಂಡ ಅಂದ್ರೆ ಸೇನೆ ವಿಚಾರಗಳು ಹೇಗಿರಬೇಕು, ಮಿತೃತ್ವ ಹೇಗಿರಬೇಕು, ಇದೆಲ್ಲದರ ಬಗ್ಗೆ ಸುಮಾರು ಏಳು ಆಡಳಿತ ವರ್ಗಗಳನ್ನ ಡಿವೈಡ್ ಮಾಡಿ ಅದರಲ್ಲಿ ಯಾವ ರೀತಿಯಾದಂತಹ ಒಂದು ಕಟ್ಟುಪಾಡುಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಚಾಣಕ್ಯ ಅದ್ಭುತವಾಗಿ ಅದನ್ನ ವಿವರ ಮಾಡ ಹೋಗ್ತಾರೆ. ಸೊ ಅದಾದ ನಂತರ ನಮ್ಗೆ ಅರ್ಥಶಾಸ್ತ್ರದಲ್ಲಿ ಉನ್ನತ ಅಧಿಕಾರಶಾಹಿಯಿಂದ ಹಿಡಿದು ಅತ್ಯಂತ ಕೆಳಮಟ್ಟದವರೆಗೂ ಕೂಡ ಅನೇಕ ಮಂತ್ರಿಗಳನ್ನ ಒಳಗೊಂಡಿದ್ದನ್ನು ನಾವಿಲ್ಲಿ ನೋಡ್ಬೋದು. ಅದರಲ್ಲಿ ಬಹಳ ಪ್ರಮುಖರಾಗಿ ಸಿಗ್ತಕ್ಕಂಥದ್ದು ಅಮಾತ್ಯ ವ್ಯವಸ್ಥೆ. ಈ ಅಮಾತ್ಯ ವ್ಯವಸ್ಥೆಯನ್ನ ಭಾರತದಲ್ಲಿ ನಾಗರಿಕ ಸೇವಕರು ಅಂತ ಹೇಳಿ ಆತ ಉಲ್ಲೇಖ ಮಾಡ್ಕೊಂಡು ಹೋಗ್ತಾನೆ. ಈ ವ್ಯವಸ್ಥೆ ಎಲ್ಲಿವರೆಗಿತ್ತು ಅಂತಂದ್ರೆ ಆ ಭಾರತದಲ್ಲಿ ಅಕ್ಬರ್ ಅಧಿಕಾರಕ್ಕೆ ಬರೋವರೆಗೂ ಕೂಡ ಇದೇ ನಾಗರಿಕ ಸೇವೆಗಳನ್ನ ಅಡಿಪಾಯಗೊಟ್ಕೊಂಡು ಸಾಮ್ರಾಜ್ಯಗಳು ಮೇಂಟೈನ್ ಮಾಡ್ತಾ ಬಂದ್ವು. ಹಾಗಾಗಿ ಮಧ್ಯಕಾಲೀನ ಯುಗದಲ್ಲಿ ಮೊಘಲ್ ಅಧಿಕಾರಶಾಹಿಯಲ್ಲಿ ಅಕ್ಬರ್ ಮೊದಲ ಬಾರಿಗೆ ನಾಗರಿಕ ಸೇವಾ ವ್ಯವಸ್ಥೆಯಲ್ಲಿ ಶ್ರೇಣೀಕೃತ ಪದ್ಧತಿಯನ್ನ ಜಾರಿಗೆ ತಂದು ಮನ್ಸಬ್ದಾರಿ ವ್ಯವಸ್ಥೆಯನ್ನ ರೂಢಿ ಮಾಡ್ತಾ ಬರ್ತಾನೆ. ಈ ಮನ್ಸಬ್ದಾರಿ ವ್ಯವಸ್ಥೆ ಕೂಡ ಅಷ್ಟೇ, ಮೂಲಭೂತವಾಗಿ ನಾಗರಿಕ ಮತ್ತು ಮಿಲಿಟರಿ ನಿಯೋಜನೆಯ ಲಭ್ಯವಿರುವ ಎಲ್ಲ ವ್ಯವಸ್ಥೆಗಳನ್ನು ಬಳಸಿಕೊಂಡು ನಾಗರಿಕ ಸೇವಕರ ಆಡಳಿತ ವ್ಯವಸ್ಥೆಯ ಶ್ರೇಣೀಕೃತ ಪದ್ಧತಿ ಅಂತಂದವರೇ ಯಾರೋ ಈ ಅಕ್ಬರ್. ಅಕ್ಬರ್ನಿಂದ ಪರಿಸ್ಥಿತಿ ಬದಲಾಗಿತ್ತು. ಅದಾದ ನಂತರ ನಾವು ಮೂ ಯು ಪಿ ಎಸ್ ಸಿ ಮತ್ತೆ Union Public Service Commission civil service ಬಗ್ಗೆ ನಾವು ಮಾತಾಡ್ತಕ್ಕೆ ಹೋಗೋದಾದ್ರೆ ಬೇಸಿಕ್ ನಿಮ್ಗೆ ಪೀಠಿಕೆ ಭಾಗದಲ್ಲಿ ಇದಿಷ್ಟು ಅಂಶಗಳು ಚೆನ್ನಾಗಿ ಗೊತ್ತಿರಬೇಕು. ಹೇಗೆ ನಮ್ಮಲ್ಲಿ ಭಾರತದ ರಾಜವಂಶಗಳು ಡೆವಲಪ್ ಮಾಡ್ತಾ ಬಂದ್ವು ಅನ್ನೋದು ವಿಚಾರ ನಮ್ಗೆ ಸಿಗತ್ತೆ. ಅದಾದ್ಮೇಲೆ ಬ್ರಿಟಿಷ್ ಯುಗ, ಭಾರತದಲ್ಲಿ ಬ್ರಿಟಿಷ್ ಯುಗ ಶುರುವಾದಾಗ ಅನೇಕ ರೀತಿಯ ನಾಗರಿಕ ಸೇವೆಗಳನ್ನ ಅವರು ಡೆವಲಪ್ಮೆಂಟ್ ಮಾಡ್ತಾ ಬಂದ್ರು.
ಈಸ್ಟ್ ಇಂಡಿಯಾ ಕಂಪನಿ ಏನ್ ಮಾಡ್ತಂದ್ರೆ ಭಾರತದಲ್ಲಿ ತನ್ನನ್ನ ತಾನು ಯಾವಾಗ ಸಾವಿರದ ಏಳ್ನೂರ ಅರವತ್ನಾಲ್ಕರ ಬಕ್ಸರ್ ಕದನದ ನಂತರ ಸಾವಿರದ ಏಳ್ನೂರ ಅರವತ್ತೈದರಲ್ಲಿ ಮೊದಲ ಬಾರಿಗೆ ತನ್ನ ಅಧಿಕಾರಶಾಹಿಯ ವ್ಯವಸ್ಥೆಯನ್ನು ಯಾವಾಗ ರೂಪಿಸ್ಕೊಳ್ತು, ಅಲ್ಲಿಂದ ಭಾರತದಲ್ಲಿ ಆಡಳಿತದ ನಿರ್ವಹಣೆ ಮಾಡುವಂತ ಕ್ರಮ ಕೈಗೊಳ್ತು. ಯಾವಾಗ ದಿವಾನಿ ರೈಟ್ ಸಿಕ್ತೋ ಅಧಿಕಾರವನ್ನ ತನ್ನ ಕಡೆಗೆ ತೆಗೆದುಕೊಳ್ಳೋದಕ್ಕೆ ಶುರು ಮಾಡ್ತು. ಆಗ ಉತ್ತಮ ನಿರ್ವಹಣೆ ಮತ್ತು ನಿಯಂತ್ರಣಕ್ಕಾಗಿ ಒಪ್ಪಂದದ ನಾಗರಿಕ ಸೇವೆಗಳನ್ನ ಪಡಿಲಿಕ್ಕೆ ಶುರು ಮಾಡಿದ್ರು. ಓಕೆ, ಹಾಗಾಗಿ ಅಂದ್ರೆ ಕಾಂಟ್ರಾಕ್ಟ್ ಸಿವಿಲ್ ಸರ್ವಿಸಸ್ ಅಂತ ಕೂಡ ಕರಿತೀವಿ. ಒಪ್ಪಂದದ ಮತ್ತು ನಿರ್ವಹಣೆ ಮತ್ತು ನಿಯಂತ್ರಣಕ್ಕಾಗಿಯೂ ಕೂಡ ಒಪ್ಪಂದದ ನಾಗರಿಕ ಸೇವೆಗಳನ್ನು ಬಳಸ್ಕೊಂಡ್ರು. ಆರಂಭದಲ್ಲಿ ಸಿ ಸಿ ಎಸ್ ನಾಗರಿಕ ಸೇವಕರನ್ನ ಈಸ್ಟ್ ಇಂಡಿಯಾ ಕಂಪನಿಯ ನಿರ್ದೇಶಕರು ನಾಮನಿರ್ದೇಶನ ಮಾಡಿ ಕರ್ಕೊಂಡು ಬರ್ತಾ ಇದ್ರು. ಯಾವಾಗ ಈ ಕಾಂಟ್ರಾಕ್ಟ್ ಸಿವಿಲ್ ಸರ್ವಿಸಸ್ ಶುರುವಾಯ್ತೋ ಅವರಿಗೆ ಲಂಡನ್ನಲ್ಲಿ ಮೊದಲು ತರಬೇತಿಯನ್ನು ಕೊಡೋದಕ್ಕೆ ಶುರು ಮಾಡಿದ್ರು. ಹೇಗೆ ನೀವು ಕೆಲಸ ಮಾಡಬೇಕು ಭಾರತದಲ್ಲಿ ಅನ್ನುವಂತಕ್ಕಾಗಿ, ಭಾರತದಲ್ಲಿ ಆಡಳಿತ ಸೇವೆಗೆ ನಿಮ್ಮನ್ನ ಹೇಗೆ ತಯಾರು ಮಾಡಿದೀವಿ ಅನ್ನೋದ್ರ ಬಗ್ಗೆ ಅವರು ಕಂಪ್ಲೀಟ್ ಒಂದು ಪಿಕ್ಚರ್ನ ಕೊಟ್ಟು ಇಂಗ್ಲೆಂಡ್ನಿಂದ ಹಲವು ನಿರ್ದೇಶಕರ ಒಂದು ಆ, ನಾಮನಿರ್ದೇಶನದ ಮೇಲೆ ಭಾರತಕ್ಕೆ ಬರೋದಕ್ಕೆ ಶುರುವಾಯಿತು. ಈ ಸಿ ಸಿ ಎಸ್ ಪದ್ಧತಿಗೆ ಬಹಳ ದಿವಸಗಳವರೆಗೂ ಅದೇ ಮುಂದುವರಿತು. ಸುಮಾರು ಹೆಚ್ಚು ಕಡಿಮೆ ಒಂದು ಐವತ್ತರಿಂದ ನೂರು ವರ್ಷದವರೆಗೆ ಇದೇ ಸಿಸ್ಟಮ್ ಭಾರತದಲ್ಲಿತ್ತು. ಯಾವಾಗ ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಅಂದ್ರೆ ಭಾರತದಲ್ಲಿ ಮೂವತ್ತೈದರ ನಂತರ ಮಿನಿ ಮೆಕಾಲೆ ಮಿನಿಟ್ ಎಜುಕೇಶನ್ಸ್ ನ ರಿಪೋರ್ಟ್ ಬಿಡುಗಡೆ ಆದ್ಮೇಲೆ ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಬ್ರಿಟನ್ ಸಂಸತ್ನಲ್ಲಿ ಒಂದು ಚರ್ಚೆ ನಡೆಯುತ್ತೆ. ಆಗ ಬ್ರಿಟನ್ ಸಂಸತ್ತಿನ ಆಯ್ಕೆ ಸಮಿತಿ ಲಾರ್ಡ್ ಮೆಕಾಲೆ ಅವರ ವರದಿಯನ್ನ ತೆಗೆದುಕೊಳ್ಳುತ್ತೆ. ಈಗ ಲಾರ್ಡ್ ಮೆಕಾಲೆ ತನ್ನ ವರದಿಯಲ್ಲಿ ಆತ ಹೇಳ್ತಾನೆ, ಅರ್ಹತೆ ಆಧಾರಿತ ನಾಗರಿಕ ಸೇವೆಯ ಪರಿಕಲ್ಪನೆಯನ್ನ ಭಾರತದಲ್ಲಿ ನೀವು ಪರಿಚಯಿಸಬೇಕು ಅಂತ. ನೀವಿಲ್ಲಿ ಯಾರೋ ನಾಮನಿರ್ದೇಶನ ಮಾಡಿರ್ತಕ್ಕಂಥವ್ರನ್ನ ತಗೊಂಡೋಗ್ತೀರಿ, ಅವ್ರು ಒಂದು ತರಬೇತಿ ಕೊಡ್ತೀರಿ, ತಗೊಂಡೋಗ್ತೀರಿ. ಆದ್ರೆ ಅವರಿಗೆ ನಿಜವಾಗಲೂ ನೀವು ಕೊಟ್ಟಿರೋ ತರಬೇತಿ ಬಿಟ್ರೆ ಲೋಕಲ್ ಅಲ್ಲಿ ಹೇಗೆ ಅಧಿಕಾರಗಳನ್ನ ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಅವನಿಗೆ ಎಲ್ಲಾ ರೀತಿಯ ಒಂದು ಪರಿಕಲ್ಪನೆ ಉಳ್ಳಂತಹ ವ್ಯವಸ್ಥೆ ಇರಬೇಕು ಅಂತ. ಹಾಗಾಗಿ ನೋಡಿ, ಮೊದಲ ಬಾರಿಗೆ ಅರ್ಹತೆ ಆಧಾರಿತ ನಾಗರಿಕ ಸೇವೆಯ ಪರಿಕಲ್ಪನೆಯನ್ನ ಲಾರ್ಡ್ ಮೆಕಾಲೆ ಭಾರತದಲ್ಲಿ ಪರಿಚಯಿಸಿದ ಅಂತ ಕೂಡ ನಾವು ಅದನ್ನ ಹೇಳ್ತೀವಿ. ಯಾವಾಗ ಈ ಸಿಸ್ಟಮ್ ಭಾರತದಲ್ಲಿ ಬಂತೋ ಅಲ್ಲಿಂದ ಬದಲಾವಣೆಯ ಯುಗ ಶುರುವಾಯಿತು. ಹಾಗಾಗಿ ವಾರ್ನ್ ಹೆಸ್ಟಿಂಗ್ಸ್ನ ಕಾಲದಲ್ಲಿಯೂ ಕೂಡ ಈ ಹಿಂದೆ ಯಾವಾಗ ಮೆಕಾಲೆ ವರದಿ ಬರೋಕ್ಕಿಂತ ಮುಂಚೆ ಅಲ್ಲಿ ಬದಲಾವಣೆಗಳಿಗಾಗಿ ಲಾರ್ಡ್ ಮೆಕಾಲೆ ಭಾರತದಲ್ಲಿ ಏನ್ ಮಾಡಿದ್ದ ಅಂತಂದ್ರೆ ಸೆವೆಂಟೀನ್ ಸೆವೆಂಟಿ ಟೂ ನಲ್ಲಿ ಆತ ಜುಡಿಷಿಯಲ್ ಪ್ಲಾನ್ ಅಂತ ಹೇಳಿ ಜಾರಿಗೆ ತಂದ. ಏನಿದು ಜುಡಿಷಿಯಲ್ ಪ್ಲಾನ್ ಅಂತಂದ್ರೆ ನಿಮ್ಗೆ ಇದರಲ್ಲಿ ಕಾಣ್ತಾ ಇದೆ ನೋಡಿ, he established the office of the district magistrate by a introducing it in the judicial plan of seventeen seventy two. ಇದು ಭಾರತದಲ್ಲಿ ಸಿವಿಲ್ ಸರ್ವಿಸ್ ಸೇವೆಗಳನ್ನ ಕೊಡೋದಕ್ಕೆ ಬ್ರಿಟನ್ ಆಡಳಿತದಲ್ಲಿ ಗವರ್ನರ್ ಜ ಬಂಗಾಳದ ಗವರ್ನರ್ ಜನರಲ್ ಆಗಿದ್ದಂತ ವಾರ್ನ್ ಹೆಸ್ಟಿಂಗ್ಸ್ ಈ ಸಿಸ್ಟಮ್ ಅನ್ನ ಜಾರಿಗೆ ತರ್ತಾನೆ. ಇದನ್ನೇ ಮುಂದೆ ಲಾರ್ಡ್ ಕಾರ್ನ್ವಾಲಿಸ್ ಸ್ವಲ್ಪ ಡೆವಲಪ್ಮೆಂಟ್ ಮಾಡ್ತಾ ಹೋಗ್ತಾನೆ. ಹಾಗಾಗಿ ಲಾರ್ಡ್ ಕಾರ್ನ್ವಾಲಿಸ್ ಸ್ವಲ್ಪ ಮಾಡರ್ನೈಸ್ ಮಾಡಿ ಒಂದು ಹೊಸ ಕ್ರಾಂತಿಯನ್ನ ಸೃಷ್ಟಿ ಮಾಡ್ತಾನೆ. ಅದರಲ್ಲಿ ರ್ಯಾಷನಲೈಸ್ಡ್ ಅಂಡ್ ಸಿಸ್ಟಮೆಟಲೈಸ್ಡ್ ಅಂತ ಕರಿತೀವಿ.
ಹಾಗೆ ಒಂದು ಕ್ರಾಂತಿಯುತ ಬದಲಾವಣೆಯಾಗಿ ವ್ಯವಸ್ಥಿತವಾದ ಆಡಳಿತ ವಿಭಾಗವನ್ನ ತಂದವನು ಲಾರ್ಡ್ ಕಾರ್ನ್ವಾಲಿಸ್. ಹಂಗಾಗಿ ಲಾರ್ಡ್ ಕಾರ್ನ್ವಾಲಿಸ್ ಅನ್ನ the father of the civil services in India ಅಂತ ಕೂಡ ಅವನನ್ನ ಕರೀತಾರೆ. ಇದೆಷ್ಟರ ನಡುವೆಯೂ ಕೂಡ ಸಾವಿರದ ಎಂಟುನೂರ ಐವತ್ನಾಲ್ಕರವರೆಗೆ ಲಂಡನ್ನಲ್ಲಿ ಚರ್ಚೆ ಆಗೋಕ್ಕಿಂತ ಮುಂಚೆ ಭಾರತದಲ್ಲಿ ವಾರನ್ ಹೇಸ್ಟಿಂಗ್ಸ್ನ ಒಂದು ವಿಚಾರಗಳು, ಲಾರ್ಡ್ ಕಾರ್ನ್ವಾಲಿಸ್ನ ವಿಚಾರಗಳು ಸ್ವಲ್ಪ ಸಕ್ಸಸ್ ಅನ್ನ ತಂದಿದ್ದು ಮತ್ತು ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಮೆಕಾಲೆ ವರದಿಯಲ್ಲಿ ಎಜುಕೇಶನಲ್ ಡಿಪಾರ್ಟ್ಮೆಂಟ್ ಅಲ್ಲಿ ತಂದಂತ ಬದಲಾವಣೆಗಳು, ಇದರೆಲ್ಲರ ಅನುಷ್ಠಾನದಿಂದ ಬ್ರಿಟಿಷ್ ಭಾರತದಲ್ಲಿ ನಾಗರಿಕ ಸೇವೆಗಳಿಗಾಗಿ ದೊಡ್ಡ ಬದಲಾವಣೆ ಆಗಬೇಕು ಅನ್ನೋಂಥ ಒಂದು ಬೇಸಿಕ್ ಡಿಮ್ಯಾಂಡ್ ಮೆಕಾಲೆ ವರದಿಯಿಂದನೇ ಪ್ರಕಟ ಆಗ್ತಾ ಬಂತು. ಹಾಗಾಗಿನೇ ಇದೇ ಮೂರು ವ್ಯಕ್ತಿಗಳ ಹೋರಾಟ ಸಾವಿರದ ಎಂಟುನೂರ ಐವತ್ತೈದರ ನಂತರ ಭಾರತದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯ ಆಧಾರದ ಮೇಲೆ I C ಎಸ್ಗೆ ನೇಮಕಾತಿ, I C S ಪರೀಕ್ಷೆಯ ಮುಖಾಂತರ ನೇಮಕಾತಿ ಮಾಡೋದನ್ನ ಶುರು ಮಾಡಿದ್ರು. ಹಾಗಾಗಿ ಅರ್ಹತೆ ಆಧಾರದ ಮೇಲೆ ಆಯ್ಕೆ ಮಾಡಬೇಕು ಅನ್ನುವಂತಹ ಏನು ಮೆಕಾಲೆ ವರದಿ ಏನಿತ್ತು, ಆ ಮೆಕಾಲೆ ವರದಿಯಲ್ಲೂ ಕೂಡ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಅಂದ್ರೆ ಇಂಡಿಯನ್ ಸಿವಿಲ್ ಸರ್ವಿಸಸ್ ಅನ್ನುವಂತಹ ವಿಶೇಷ ಎಕ್ಸಾಮ್ಸ್ ಮಾಡೋದ್ರ ಮುಖಾಂತರ ಅರ್ಹತೆಗೆ ಅನುಗುಣವಾಗಿ ಇಲ್ಲಿ ಆಯ್ಕೆ ಮಾಡುವ ಪದ್ಧತಿಗಳು ಶುರುವಾದವು. ಹಂಗಾಗಿ ಈ ಮೆರಿಟ್ ಆಧಾರಿತ ಪರೀಕ್ಷೆಯ ನಿರ್ವಹಣೆಗಾಗಿ ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಲಂಡನ್ನಲ್ಲಿ ಮೊದಲ ಬಾರಿಗೆ ನಾಗರಿಕ ಸೇವಾ ಆಯೋಗವನ್ನ ಸ್ಥಾಪನೆ ಮಾಡಿದ್ರು. ಹಾಗೆಲ್ಲ ಮಾಡಿ ಆ ಡಿಪಾರ್ಟ್ಮೆಂಟ್ ಅನ್ನು ರೆಡಿ ಮಾಡಿ ಐವತ್ತೈದರಿಂದ ಈ ಪರೀಕ್ಷೆಗಳು ನಡೆಯೋದಕ್ಕೆ ಶುರುವಾಯಿತು. ಹಾಗಾಗಿ ನೆನಪಿಟ್ಟುಕೊಳ್ಳಿ, ಭಾರತದಲ್ಲಿ ಲಾರ್ಡ್ ಮೆಕಾಲೆಯ ವರದಿ ಏನು ಹೋಗಿತ್ತು, ಆ ವರದಿಯ ಅನ್ವಯ ಇಂಗ್ಲೆಂಡಲ್ಲಿ ಚರ್ಚೆಗಳೆಲ್ಲ ಆಗಿ ಐವತ್ನಾಲ್ಕರಲ್ಲಿ ಆಯೋಗ ರಚನೆ ಮಾಡಿ ಐವತ್ತೈದರಲ್ಲಿ ಸಂಸತ್ನ ಒಂದು ಒಪ್ಪಿಗೆಯನ್ನ ಪಡೆದು ಐವತ್ತೈದರಿಂದ ಪರೀಕ್ಷೆಗಳು ಶುರುವಾಗ್ತಾ ಬಂದವು. ಶುರುವಾದಾಗ ಇಲ್ಲಿ ಇನ್ನೂ ಒಂದು ಚರ್ಚೆ ಆಗಿತ್ತು. ಆರಂಭಿಕ ವರ್ಷಗಳಲ್ಲಿ ಪರೀಕ್ಷೆಗಳನ್ನ ಲಂಡನ್ನಲ್ಲಿ ಮಾತ್ರ ನಡೆಸ್ತಾ ಇದ್ರು. ಲಂಡನ್ನಲ್ಲಿ ನಡೆಸಿ ಅಲ್ಲೇ ಆಯ್ಕೆಗೊಂಡಂತ ಪ್ರತಿನಿಧಿಗಳನ್ನ, ಅಂದ್ರೆ ವಿದ್ಯಾರ್ಥಿ ಅಥವಾ ಸ್ಟೂಡೆಂಟ್ಸ್ ಅಥವಾ ಏನು ಆ ಗೆಲುವನ್ನ ಪಡೆದವ್ರನ್ನ ಅಥವಾ ಪರೀಕ್ಷೆಯಲ್ಲಿ ಯಶಸ್ವಿಯಾದವ್ರನ್ನ ಭಾರತಕ್ಕೆ ಕಳಿಸ್ತಾ ಇದ್ರು. ಬಟ್ ಇಲ್ಲಿ ಗರಿಷ್ಠ ಮತ್ತು ಕನಿಷ್ಠ ವಯಸ್ಸಿನ ಮಾನದಂಡಗಳನ್ನ ಕೂಡ ಮಾಡ್ತಾ ಬಂದ್ರು. ಒಬ್ಬ ವ್ಯಕ್ತಿ ಪರೀಕ್ಷೆಯನ್ನ ತೆಗೆದುಕೊಳ್ಬೇಕು ಅಂದ್ರೆ ಇಪ್ಪತ್ಮೂರು ವರ್ಷ ಗರಿಷ್ಠ, ಹದಿನೆಂಟು ವಯಸ್ಸು ಕನಿಷ್ಠ ಆಗಿರ್ಬೇಕು ಅಂತೇಳಿ. ಆ ವಯಸ್ಸಿನ ಮಧ್ಯದವ್ರನ್ನ ಆತ ಲಂಡನ್ನಲ್ಲಿ ಪರೀಕ್ಷೆಯನ್ನ ಬರೆಸ್ತಾ ಇದ್ರು. ಇದನ್ನೇ ಮುಂದೆ ನಮ್ಮಲ್ಲಿ ಹೋರಾಟ ಮಾಡೋದಕ್ಕೆ ಶುರು ಮಾಡಿದ್ದು. ಯಾಕೆ ಅಂತಂದ್ರೆ ನಮ್ಮ ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಇಪ್ಪತ್ಮೂರು ವರ್ಷದ ಈ ಒಂದು ಹುದ್ದೆಯನ್ನ ಇಪ್ಪತ್ತೊಂದಕ್ಕೆ ಇಳಿಸಿ ಆ ನಂತರ ಹತ್ತೊಂಬತ್ತು ಕೂಡ ಇಳಿಸ್ತಾರೆ. ಯಾಕೆಂದ್ರೆ ಭಾರತೀಯರು ಈ ಮಟ್ಟದ ಪರೀಕ್ಷೆಯನ್ನ ಹತ್ತೊಂಬತ್ತಕ್ಕೆ ಎದುರಿಸಬಾರ್ದು ಅನ್ನೋದೇ ಅವ್ರ ಉದ್ದೇಶ ಆಗಿತ್ತು ಕೂಡ. ಹಾಗಾಗಿ ಇಲ್ಲಿ ಯಾವಾಗ ಸಾವಿರದ ಎಂಟುನೂರ ಐವತ್ತೇಳರ ಕ್ರಾಂತಿ ನಡೀತು, ಈ ಕ್ರಾಂತಿಯಿಂದ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಕೊನೆಗೊಂಡ ಮೇಲೆ ರಾಣಿಯ ನೇರ ಆಡಳಿತದ ನಾಗರಿಕ ಸೇವೆಗಳು ಭಾರತದಲ್ಲಿ ಡೆವಲಪ್ಮೆಂಟ್ ಆಗೋದಕ್ಕೆ ಶುರುವಾಯಿತು.
ಶುರು ಏನೋ ಆಯ್ತು. ಹಾಗಾಗಿ ಸಾವಿರದ ಎಂಟುನೂರ ಎಂಬತ್ತಾರರ ನಂತರ ಭಾರತಕ್ಕೆ ಈ ನಾಗರಿಕ ಸೇವೆಗಳ ಜವಾಬ್ದಾರಿಯ ಸೇವೆಯನ್ನ ಇಂಪೀರಿಯಲ್ ಸಿವಿಲ್ ಸರ್ವಿಸಸ್ ಅಂತ ಹೇಳಿ ಮರುನಾಮಕರಣ ಮಾಡಿದ್ರು. ಏನು I C S ಅಂತಿತ್ತಲ್ಲ, Indian civil services, ಅದನ್ನ ಇಂಪೀರಿಯಲ್ ಸಿವಿಲ್ ಸರ್ವಿಸಸ್ ಅಂತ ಮಾಡಿದ್ರು. ಆಮೇಲೂ ಅದಕ್ಕೆ ಹೆಸರೇ ಆ ಐ ಅಂತಾನೆ ಇಟ್ಟಿದ್ದು. ನಮ್ಮಲ್ಲಿ ಯಾವಾಗಲೂ I C S I C S ಅಂದ್ರೆ ಇಂಡಿಯನ್ ಸಿವಿಲ್ ಸರ್ವಿಸ್ ಅಂತಾನೆ ಕರಿತಾ ಇದ್ವಿ. ಬಟ್ ಅದು ಚೇಂಜ್ ಆಗಿದ್ದು ಹೇಗೆ ಅಂತಂದ್ರೆ ಎಂಬತ್ತಾರರಲ್ಲಿ ಅದನ್ನ ಅದೇ ಐ ಅನ್ನ ಇಂಪೀರಿಯಲ್ ಅಂತ ಮಾಡಿದ್ರು. ಇಂಪೀರಿಯಲ್ ಸಿವಿಲ್ ಸರ್ವಿಸಸ್ ಅಂದ್ರೆ ರಾಣಿ ವಿಕ್ಟೋರಿಯಾ ಆಡಳಿತದ ನೇರ ನಾಗರಿಕ ಸೇವಕರು ಅಂತ. ಹಾಗಾಗಿ ಅವ್ರನ್ನ ಮರುನಾಮಕರಣ ಮಾಡಿದ್ರು. ನಂತರ ಭಾರತೀಯ ನಾಗರಿಕ ಸೇವೆ ಅಂತ ಹೇಳಿ ನಾವು ಅಂತ್ಯದ ವೇಳೆಗೆ ಅದನ್ನ ಚೇಂಜ್ ಮಾಡ್ತಾ ಬಂದ್ವಿ. ಇಷ್ಟೆಲ್ಲ ಬದಲಾವಣೆಗಳು ನಡೀತಾ ಇದ್ರು ಕೂಡ ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಭಾರತೀಯ ನಾಗರಿಕ ಸೇವೆಗಳ ಕಾಯ್ದೆಯಲ್ಲಿ ಒಂದು ದೊಡ್ಡ ಮಟ್ಟದ ಚರ್ಚೆ ಮಾಡೋದಕ್ಕೆ ಶುರು ಮಾಡಿದ್ರು. ಭಾರತ ಸರ್ಕಾರದ ಅಡಿಯಲ್ಲಿ ಕೆಲವು ಹುದ್ದೆಗಳನ್ನ ಏಳು ವರ್ಷ ಮತ್ತೆ ಅದಕ್ಕಿಂತ ಹೆಚ್ಚು ಕಾಲ ಭಾರತದಲ್ಲಿ ವಾಸಿಸುತ್ತಿರುವ ನಾಗರಿಕರಿಗೆ ಈ ಒಂದು ಕಾಯ್ದಿರಿಸಿದ ಅಂದ್ರೆ ರಿಸರ್ವೇಶನ್ಸ್ ಅನ್ನ ಕಡ್ಡಾಯ ಮಾಡ್ತಾ ಬಂದ್ರು. ಅಂದ್ರೆ ಭಾರತದಲ್ಲಿ ಈ ಹುದ್ದೆಗಳಲ್ಲಿ ಅವನು ಮುಂದುವರಿಬೇಕು ಅಂತಂದ್ರೆ ಏಳು ವರ್ಷ ಅದಕ್ಕಿಂತ ಹೆಚ್ಚು ವರ್ಷ ಕಾಲ ಅವನು ಭಾರತದಲ್ಲಿ ನೆಲೆಸಿದ್ರೆ ಅಂತವನಿಗೆ ಈ ನಾಗರಿಕ ಸೇವೆಯ ಹುದ್ದೆಗಳನ್ನ ರಿಸರ್ವೇಶನ್ಸ್ ಕೊಟ್ಟು ಅದು ಉನ್ನತ ನಾಗರಿಕ ಸೇವೆಗಳಿಗೆ ಪ್ರವೇಶಿಸಲು ಭಾರತೀಯರಿಗೂ ಕೂಡ ಇಲ್ಲಿ ಏನ್ ಮಾಡ್ತು, ಒಂದು ದಾರಿಯನ್ನ ಕಲ್ಪಿಸ್ತು ಅಂತ ಹೇಳ್ಬೋದು. ಇದರ ಆಧಾರದ ಮೇಲೆ ನಮ್ಮಲ್ಲಿ ಬದಲಾವಣೆಗಳು ಶುರುವಾಗ್ತಾ ಬಂದದ್ದು. ಹಾಗಾಗಿ ಈ ಕಾಲಕ್ಕೆ ಭಾರತದಲ್ಲಿ ಲಿಟ್ಟನ್, ರಿಪ್ಪನ್ ಇವರೆಲ್ಲರ ಒಂದು ಕಾಣಿಕೆನೂ ಕೂಡ ನಮ್ಮ ಭಾರತಕ್ಕಿದೆ ಅಂತ ಹೇಳ್ಬೋದು. ಭಾರತೀಯ ನಾಗರಿಕ ಸೇವಾ ಕಾಯ್ದೆ ಮೊದಲ ಬಾರಿಗೆ ಭಾರತದಲ್ಲಿ ಜಾರಿಗೆ ಬಂದಿದ್ದು ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ. ನಾನು ನಿನ್ನೆ ಮೊನ್ನೆ ಎಲ್ಲ ಪಾಠ ಮಾಡುವಾಗ ಹೇಳ್ತಾ ಇದ್ದೆ, ಚಾರ್ಟರ್ಸ್ ಆಕ್ಟ್ಗಳಲ್ಲಿ ಸಾವಿರದ ಎಂಟುನೂರ ಅರವತ್ತೊಂದರ ಶಾಸಕಾಂಗ ಕಾಯ್ದೆ ತುಂಬಾನೇ ಅದ್ಭುತವಾಗಿರ್ತಕ್ಕಂಥ ಭಾರತದ ಬದಲಾವಣೆಗೆ ಅದು ನಾಂದಿ ಹಾಕಿತ್ತು ಅಂತ. ಹಂಗಾಗಿ ಭಾರತೀಯ ನಾಗರಿಕ ಸೇವಾ ಕಾಯ್ದೆ ಸಾವಿರದ ಎಂಟುನೂರ ಅರವತ್ತೊಂದರಲ್ಲೇ ಇತ್ತು. ಭಾರತೀಯ ನಾಗರಿಕ ಸೇವೆಗಳ ಈ ಕಾಯ್ದೆಯನ್ನ ಲಾರ್ಡ್ ಕ್ಯಾನಿಂಗ್ಸ್ ವೈಸ್ರಾಯ್ ಅವಧಿಯಲ್ಲಿ ಇದನ್ನ ಜಾರಿಗೊಳಿಸಿದ್ರು. ಇದು ಒಡಂಬಡಿಕೆಯ ಸೇವಾ ಸದಸ್ಯರಿಗೆ ಕೆಲವು ಪ್ರಮುಖ ಸ್ಥಾನಗಳನ್ನ ಮೀಸಲಾತಿಯು ಕೂಡ ಇದರಲ್ಲಿ ಕೊಟ್ಟಿದ್ರು. ಇದರ ಪರಿಣಾಮವಾಗಿಯೇ ಇರಬೇಕು ಭಾರತದಲ್ಲಿ ಅನೇಕ ಪ್ರ ಪ್ರಮುಖವಾಗಿರ್ತಕ್ಕಂಥ ಸ್ಥಾನಗಳು ಡೈರೆಕ್ಟ್ ಆಗಿ ಹೇಳಲಿಲ್ಲ ಅವನು, ಇಂಡೈರೆಕ್ಟ್ ಆಗಿ ಬ್ರಿಟಿಷರಿಗೆ ಇದು ಮೀಸಲಾಗ್ತಾ ಬಂತು. ಈ ಕಾಯ್ದೆ ಒಪ್ಪಂದದ ನಾಗರಿಕ ಸೇವಕರಿಗೆ ಕೆಲವು ಸ್ಥಾನಗಳನ್ನ ಕಾಯ್ದಿರಿಸುವ ಜೊತೆಗೆ ಪರೀಕ್ಷೆಯನ್ನ ಇಂಗ್ಲೆಂಡ್ನಲ್ಲಿ ಶಾಸ್ತ್ರೀಯ ರೀತಿಯಲ್ಲಿ ಗ್ರೀಕ್ ಮತ್ತು ಲ್ಯಾಟಿನ್ ಕಲಿಕೆಯ ಆಧಾರದಲ್ಲಿ ಇರ್ತಕ್ಕಂಥವ್ರಿಗೆ ಇಂಗ್ಲಿಷಲ್ಲಿ ಇದನ್ನ ನಡೆಸೋದಕ್ಕೆ ಅವಕಾಶ ಮಾಡಿಕೊಟ್ರು. ಇದು ಒಂದು ಆ ಭಾರತೀಯರನ್ನ ನಾಗರಿಕ ಸೇವೆಗಳಿಂದ ದೂರ ಇಡಬೇಕು ಅನ್ನುವಂಥ ಒಂದು ಒಳಸಂಚು ಅಂತನೂ ಕೂಡ ಹೇಳಲಾಗತ್ತೆ. ಅದು ಏನೇ ಹೇಳಿದ್ರು ಕೂಡ ಈ ರೀತಿಯಲ್ಲಿ ಶಾಸ್ತ್ರೀಯವಾಗಿ ಗ್ರೀಕ್ ಮತ್ತು ಲ್ಯಾಟಿನ್ ಕಲಿಕೆ ಆಧಾರದ ಇಂಗ್ಲಿಷ್ ಎಕ್ಸಾಮ್ಸ್ ನಡೆಸೋದಕ್ಕೆ ಇವರು ಮಾಡಿದ್ರು. ಮುಂದೆ ಸಾವಿರದ ಎಂಟುನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಶಾಸನಬದ್ಧ ನಾಗರಿಕ ಸೇವಾ ವ್ಯವಸ್ಥೆಯನ್ನ ಲಿಟ್ಟನ್ ಭಾರತದಲ್ಲಿ ಡೆವಲಪ್ಮೆಂಟ್ ಮಾಡ್ದ.
ಅಂದ್ರೆ ರಾಜ್ಯ ಕಾರ್ಯದರ್ಶಿ ಮತ್ತೆ ವೈಸ್ರಾಯ್ ಅನುಮೋದನೆಗೆ ಒಳಪಟ್ಟಂತ ಸ್ಥಳೀಯ ಸರ್ಕಾರಗಳಲ್ಲಿ ನಾಮನಿರ್ದೇಶನಗಳ ಮೂಲಕ ಉನ್ನತ ಕುಟುಂಬಗಳ ಭಾರತೀಯರಿಂದ ಆರನೇ ಒಂದು ಭಾಗದಷ್ಟು ಹುದ್ದೆಗಳನ್ನ ಭರ್ತಿ ಮಾಡುವಂತ ಕ್ರಮ. ನಿಮಗೆ ಗೊತ್ತಿದೆ ಅಲ್ಲ, ಲಿಟನ್ ಹೆಚ್ಚು ಕಡಿಮೆ ಭಾರತೀಯರನ್ನ ಟೋಟಲ್ ಆಗಿ ವಿರೋಧ ಮಾಡ್ತಿದ್ದವನೇ. ಹಂಗಾಗಿ ಈತ ಏನ್ ಮಾಡ್ದ, ರಾಜ್ಯ ಕಾರ್ಯದರ್ಶಿ ಮತ್ತೆ ವೈಸ್ರಾಯ್ ಅನುಮೋದನೆ ಆಧಾರದ ಮೇಲೆ ಅವನ್ಗಿಲ್ಲಿ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದ್ರು ಅಂತ ಉನ್ನತ ಕುಟುಂಬಗಳಿಂದ ಬರುವಂತಹ ವಿದ್ಯಾರ್ಥಿಗಳನ್ನ ಆರನೇ ಒಂದು ಭಾಗದಷ್ಟು ಹುದ್ದೆಗಳನ್ನ ಅವರಿಗೆ ರಿಸರ್ವೇಶನ್ಸ್ ಮಾಡೋದ್ರ ಮುಖಾಂತರವಾಗಿ ಅವನು ಅವನ ಆಡಳಿತವನ್ನ ಸುಗಮ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ವ್ಯವಸ್ಥೆಯನ್ನ ಮಾಡ್ತಾ ಬಂದ. ಇದು ಏನೇ ಆದ್ರೂ ಭಾರತದಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತರ ವೇಳೆಗೆ ಏನಾಯ್ತು ಅಂದ್ರೆ ಈ ನಾಗರಿಕ ಸೇವೆಗಳ ಕಾಯ್ದೆಯಲ್ಲಿ ಸ್ವಲ್ಪ ನಾಗರಿಕ ಸೇವೆಗಳ ಪ್ರಕ್ರಿಯೆ ಸ್ವಲ್ಪ ಭಾರತೀಕರಣವನ್ನು ಪಡೆಯೋದಕ್ಕೆ ಶುರು ಮಾಡ್ತು ಅಂತ ಹೇಳ್ಬೋದು. ಯಾಕೆಂದ್ರೆ ರಿಪ್ಪನ್ ಇಲ್ಲಿ ಬದಲಾವಣೆಯನ್ನ ಮಾಡಿ ಹೋಗಿದ್ದ. ಪರೀಕ್ಷೆ ಪಠ್ಯಕ್ರಮವನ್ನು ಕೂಡ ಬ್ರಿಟಿಷರು ಈ ಹಿಂದೆ ಏನ್ ಮಾಡಿದ್ರು ಅಂದ್ರೆ ಯುರೋಪಿಯನ್ನ ವಿಷಯಗಳನ್ನ ಆಧಾರಿತವಾಗಿರ್ತಕ್ಕಂಥ ಮತ್ತು ಯುರೋಪಿಯನ್ನರು ಮಾತ್ರ ಯಶಸ್ವಿ ಆಗ್ಬೇಕು ಅಂತ ಹೇಳಿ ಈ ಪರೀಕ್ಷೆಯ ಪಠ್ಯಕ್ರಮವನ್ನು ಕೂಡ ವಿನ್ಯಾಸಗೊಳಿಸಿದ್ರು. ಅದು ಏನೇ ವಿನ್ಯಾಸಗೊಳಿಸಿದ್ರು ಕೂಡ ಭಾರತೀಯ ಅಭ್ಯರ್ಥಿಗಳಿಗೆ ಇದು ಕಷ್ಟಕರ ಆಗಿದ್ರೂ ಕೂಡ ಸಾವಿರದ ಎಂಟುನೂರ ಅರವತ್ನಾಲ್ಕರಲ್ಲೇ ಸತ್ಯೇಂದ್ರನಾಥ್ ಟ್ಯಾಗೋರ್ ಅವರು ಈ ಪರೀಕ್ಷೆಯಲ್ಲಿ ಯಶಸ್ಸನ್ನ ಪಡೆದು ಮೊದಲ ಭಾರತೀಯ ಆಗ್ತಾರೆ. ಆ ನಂತರದಲ್ಲಿ ಹೆಚ್ಚಿನ ಭಾರತೀಯರು ನಂತರದ ವರ್ಷಗಳಲ್ಲಿ ಯಶಸ್ವಿ ಆಗ್ತಾರೆ. ಸಾವಿರದ ಎಂಟುನೂರ ಎಪ್ಪತ್ತೊಂದರ ಒಂದು I C S ಪರೀಕ್ಷೆಗಳಲ್ಲಿ ಆರ್ ಸಿ ದತ್ ಅವರು ಮತ್ತೆ ಬಿಹಾರಿ ಲಾಲ್ ಗುಪ್ತಾ ಅವರು ಗೆಲುವು ಸಾಧಿಸ್ತಾರೆ. ಹೀಗೆ ಸತ್ಯೇಂದ್ರನಾಥ್ ಟ್ಯಾಗೋರಿಂದ ಆರಂಭವಾದಂತಹ I C S ಪರೀಕ್ಷೆಗಳ ಗೆಲುವು ಎಪ್ಪತ್ತೊಂದರಲ್ಲಿ ಇವನು ಶಾಸನಬದ್ಧ ಕಾಯ್ದೆಗಳನ್ನಾಗಿ ಮಾಡಿದ್ರೂ ಕೂಡ ಆ ಲಿಮಿಟೆಡ್ ಸೀಟ್ಗಳಲ್ಲೂ ಕೂಡ ಆರ್ ಸಿ ದತ್, ಬಿಹಾರಿ ಲಾಲ್ ಗುಪ್ತಾ ಅಂತವರು ಪರೀಕ್ಷೆಯನ್ನು ಬರೆದು ಗೆಲ್ತಾರೆ. ಇಷ್ಟಾದ್ರೂ ಸಹಿಸದೇ ಇರುವ ಬ್ರಿಟನ್ ಆಡಳಿತ ವ್ಯವಸ್ಥೆ ಲಾರ್ಡ್ ಡಫ್ರಿನ್ ಭಾರತಕ್ಕೆ ಬಂದಾಗ ಇನ್ನೊಂದಿಷ್ಟು ಕಿತಾಪತಿ ಮಾಡ್ತಾನಿಲ್ಲಿ. ಅವರು ನಾಗರಿಕ ಸೇವೆಗಳಲ್ಲಿ ಬದಲಾವಣೆಗಳನ್ನ ಶಿಫಾರಸ್ ಮಾಡ್ರಿ ಅಂತ ಹೇಳಿ ಅಚಿಸನ್ ಸಮಿತಿಗೆ ಆತ ನೇಮಕ ಮಾಡ್ತಾನೆ. ನೆನ್ಪಿಟ್ಕೊಳ್ಳಿ, ಅಚಿಸನ್ ಕಮಿಷನ್, ಇದ್ರ ಬಗ್ಗೆ ಒಂದು ಪ್ರಶ್ನೆ ಕೂಡ ಬಂದಿದೆ. ಇದನ್ನ ನಿರ್ಮಾಣ ಮಾಡಿಬಿಟ್ಟು ಅದನ್ನ ಮಾಡಿದವನೇ ಲಾರ್ಡ್ ಡಫ್ರಿನ್. ಅವನು ಈ ಕಮಿಟಿಯನ್ನ ಕಮಿಷನ್ ಅನ್ನ ರೆಡಿ ಮಾಡಿಬಿಟ್ಟು ಒಂದು ಶಿಫಾರಸ್ ಮಾಡೋದಕ್ಕೆ ಒಂದು ಅಧ್ಯಯನಕ್ಕಾಗಿ ನೇಮಕ ಮಾಡ್ತಾನೆ. ಇದೇನ್ ಮಾಡ್ತು, ಒಪ್ಪಂದದ ಮತ್ತು ಒಪ್ಪಂದವಿಲ್ಲದ ನಾಗರಿಕ ಸೇವೆಗಳನ್ನ ಸಾಮ್ರಾಜ್ಯಶಾಹಿ, ಪ್ರಾಂತೀಯ ಮತ್ತು ಅಧೀನ ನಾಗರಿಕ ಸೇವೆಗಳೊಂದಿಗೆ ಬದಲಿಸಲಿಕ್ಕೆ ಶಿಫಾರಸ್ ಮಾಡ್ತಾ ಬಂತು. ಹಾಗಾಗಿ ಸಾರ್ವಜನಿಕ ಸೇವೆಗಳಲ್ಲೂ ಕೂಡ ಭಾರತೀಯರನ್ನ ಸೇರಿಸಿಕೊಳ್ಳಿಕ್ಕೆ ಈ ಲಾರ್ಡ್ ಡಫ್ರಿನ್ ನೇಮಕ ಮಾಡಿದ್ದ ಐಚಿಸನ್ ಕಮಿಟಿ ಇಲ್ಲಿ ಇದನ್ನ ರೆಫರ್ ಮಾಡ್ತು. ಇದ್ರ ಜೊತೆಗೆ ಯಾಕೆ ಇದಕ್ಕೆ ಐಚಿಸನ್ ಸಮಿತಿ ಅಂತಾರಂದ್ರೆ, ಆ ಐಚಿಸನ್ ಸಮಿತಿಯ ನೇಮಕ ಅದರ ಅಧ್ಯಕ್ಷನನ್ನೇ ಸರ್ ಚಾರ್ಲ್ಸ್ ಅಂಪ್ರಾಸ್ಟನ್ ಅಚಿಸನ್ ಅಂತೇಳಿ ಅವನ ಹೆಸರು. ಹಂಗಾಗಿ ಇದನ್ನ ಅಚಿಸನ್ ಕಮಿಷನ್ ಅಂತಾನೆ ಕೂಡ ಕರೀತಾರೆ. ಇವನಿಂದಾಗಿನೇ ಭಾರತೀಯರು ಅತಿ ಹೆಚ್ಚಿನ ನಾಗರಿಕ ಸೇವೆಗಳಲ್ಲಿ ಸೇರ್ಕೊಳ್ಳೋಕೆ ಸಾಧ್ಯವಾಗಿದ್ದು. ಹಂಗಾಗಿ ನಾಗರಿಕ ಸೇವೆಗಳಲ್ಲಿ ಬಹಳಷ್ಟು ರಿಸರ್ವೇಶನ್ಸ್ ಕೋಟಾವನ್ನ ಕಡಿಮೆ ಮಾಡಿ ಉನ್ನತ ಹುದ್ದೆಗಳಿಗೆ ಭಾರತೀಯರನ್ನ ನೇಮಕ ಮಾಡ್ಕೊಳ್ಳೋದಕ್ಕೆ ಈತ ಶಿಫಾರಸ್ ಮಾಡಿ ಹೋಗ್ತಾನೆ. ನಂತರ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಸ್ನೇಹಿತರೆ ಇಸ್ಲಿಂಗ್ಟನ್ ಆಯೋಗ ಬರುತ್ತೆ. ಈ ಇಸ್ಲಿಂಗ್ಟನ್ ಆಯೋಗ ಭಾರತದಲ್ಲಿ ನಾಗರಿಕ ಸೇವೆಗಳಿಗೆ ಇಪ್ಪತ್ತೈದು ಪರ್ಸೆಂಟ್ ಉನ್ನತ ಹುದ್ದೆಗಳನ್ನ ಭಾರತೀಯರಿಗೆ ನೀವು ಮೀಸಲಾಗಿಡಬೇಕು ಅಂತ ಕೇಳ್ಕೊಳ್ತಾರೆ. ನೋಡಿ, ಇದು ಮೊದಲಿಗೆ ನಾನು ನಿಮ್ಗೆ ಪರ್ಸೆಂಟೇಜ್ ಲೆಕ್ಕದಲ್ಲೇ ಹೇಳ್ಬೇಕು ಅಂದ್ರೆ ಓನ್ಲಿ ಸಿಕ್ಸ್ ಪರ್ಸೆಂಟೇಜ್ ಇತ್ತಿದು, ಸಿಕ್ಸ್ ಇಂದ ಸಿಕ್ಸ್ಟೀನ್ ಪರ್ಸೆಂಟೇಜ್ ಆಯ್ತು. ಅಚಿಸನ್ ಕಮಿಟಿ ಹೆಚ್ಚಿನ ವರದಿಯನ್ನು ಕೊಡಿ ಅಂತಂದಾಗ ಟೋಟಲಿ ನೈನ್ಟೀನ್ ಟ್ವೆಲ್ ಅಲ್ಲಿ ಇಸ್ಲಿಂಗ್ಟನ್ ಆಯೋಗ ಭಾರತೀಯ ನಾಗರಿಕ ಸೇವೆಗಳಿಗೆ ಇಪ್ಪತ್ತೈದು ಪರ್ಸೆಂಟ್ ಉನ್ನತ ಹುದ್ದೆಗಳನ್ನು ನೀವು ಭಾರತೀಯರಿಗೆ ಸೇರಿಸಲಿಕ್ಕೆ ಸಲಹೆ ನೀಡ್ತಾನೆ. ಇದು ಭಾಗಶಃ ಭಾರತದಲ್ಲಿ ಮತ್ತೆ ಭಾಗಶಃ ಇಂಗ್ಲೆಂಡ್ನಲ್ಲಿ ಉನ್ನತ ಹುದ್ದೆಗಳಿಗೆ ನೇಮಕಾತಿಗೆ ಶಿಫಾರಸ್ ಮಾಡಿದಾಗ ನಾಗರಿಕ ಸೇವೆಗಳಲ್ಲಿ ಭಾರತೀಯರನ್ನ ಸೇರಿಸಲು ಮತ್ತಷ್ಟು ಹೆಚ್ಚಿನ ಅಗತ್ಯತೆಗಳನ್ನ ನೈನ್ಟೀನ್ ಟ್ವೆಲ್ನ ಈ ಇಂಗ್ ಇಸ್ಲಿಂಗ್ಟನ್ ಆಯೋಗ ಒಂದು ವರದಿಯನ್ನ ಮಾಡ್ತು. ಹಂಗಾಗಿ ಇದನ್ನ ಇಸ್ಲಿಂಗ್ಟನ್ ಕಮಿಟಿ ಅಂತ ರಿಪೋರ್ಟ್ಸ್ ಅಂತಾನೆ ಕೂಡ ನಮ್ಮಲ್ಲಿ ಕರೀತಾರೆ. ನಂತರ ಸಾವಿರದ ಒಂಬೈನೂರ ಇಪ್ಪತ್ತ ಎರಡರಲ್ಲಿ, ಯಾಕಂದ್ರೆ ಹತ್ತೊಂಬತ್ತರಲ್ಲಿ ಮಾಂಟೆಗೋ ಚಮ್ಸ್ಫೋರ್ಡ್ ಸುಧಾರಣೆಗಳು ಭಾರತಕ್ಕೆ ಬಂದಿತ್ತು, ಇಲ್ಲೂ ಕೂಡ ಅಷ್ಟೇ ಮಾಂಟೆಗೋ ಚಮ್ಸ್ಫೋರ್ಡ್ ಸುಧಾರಣೆಗಳ ನಂತರ ಫೆಡರಲ್ ಪಬ್ಲಿಕ್ ಸರ್ವಿಸಸ್ ಕಮಿಷನ್ ಸ್ಥಾಪನೆ ಮಾಡ್ತಾರೆ. ಫೆಡರಲ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಸ್ಥಾಪನೆ ಆಗತ್ತೆ. ಯಾವಾಗ ಈ ಫೆಡರಲ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಸ್ಥಾಪನೆ ಆಗುತ್ತೋ ಭಾರತದಲ್ಲಿ ಭಾರತೀಯರಿಗೆ ನಾಗರಿಕ ಸೇವೆಯನ್ನ ನಡೆಸಬೇಕು ಅನ್ನುವಂಥದ್ದು ಇಲ್ಲಿ ದೊಡ್ಡ ಕೂಗು ಶುರುವಾಗಿದ್ದಿಲ್ಲೇನೆ. ಹಂಗಾಗಿನೇ ನಿಜವಾಗ್ಲೂ ಹೇಳಬೇಕು, ಫೆಡರಲ್ ಪಬ್ಲಿಕ್ ಸರ್ವಿಸ್ ಕಮಿಷನ್ಸ್ ಬಂದ್ಮೇಲೆನೆ ಭಾರತೀಯರಿಗೆ ನಾಗರಿಕ ಸೇವೆಗಳಿಗೆ ದೊಡ್ಡ ಮಟ್ಟದ ಆಯ್ಕೆ ಶುರುವಾಯಿತು. ಹಂಗಾಗಿ ಭಾರತೀಯ ಸಾರ್ವಜನಿಕ ಸೇವಾ ಆಯೋಗ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಸ್ಥಾಪನೆ ಮಾಡ್ತಾರೆ. ಅದರ ಮೊದಲ ಅಧ್ಯಕ್ಷರಾಗಿ ಸರ್ ರಾಸ್ ಬಾರ್ಕರ್ ಅಂತ ಕರಿತೀವಿ. ಅಂದ್ರೆ ಈ ಲೀ ಕಮಿಷನ್ಸ್ ಭಾರತದಲ್ಲಿ ಮಾಡಿದಂತಹ ಒಂದು ದೊಡ್ಡ ವರದಿ ಅಂತಾನೆ ಹೇಳಲಾಗುತ್ತೆ. ಏನ್ ನಾವು I C S imperial civil services ಪರೀಕ್ಷೆಗಳಿಗೋ ಭಾರತದಲ್ಲಿ ಮಾಡಿದಂತ ಮಾಂಟೆಗೋ ಚೆಲ್ಮ್ಸ್ಫೋರ್ಡ್ ನಿರ್ಮಾಣ ಮಾಡಿದಂತ ಕಾಲದಲ್ಲಿ ಫೆಡರಲ್ ಪಬ್ಲಿಕ್ ಸರ್ವಿಸ್ ಕಮಿಷನ್ಸು ಮತ್ತೆ ಭಾರತದ ಸಾರ್ವಜನಿಕ ಆಯೋಗ ಇವೆಲ್ಲದರ ಪ್ರಯತ್ನವೇ ಲೀ ಕಮಿಷನ್ಸ್ ರಿಪೋರ್ಟ್ ಅಲ್ಲಿ ಭಾರತಕ್ಕೆ ಅತಿ ದೊಡ್ಡ ಮಟ್ಟದಲ್ಲಿ ನಾಗರಿಕ ಸೇವೆಗಳಿಗೆ ಭಾರತೀಯರು ಸೇರ್ಕೊಳ್ಳೋ ಹಂಗಾಯ್ತು. ಹಂಗಾಗಿ ಸರ್ ರಾಸ್ ಬಾರ್ಕರ್ ಅದರ ಮೊದಲ ಅಧ್ಯಕ್ಷರಾಗ್ಬಿಟ್ಟು ಭಾರತದ ಸಾರ್ವಜನಿಕ ಸೇವಾ ಆಯೋಗ ಸ್ಥಾಪನೆ ಆಗಿದ್ದು ನೈನ್ಟೀನ್ ಟ್ವೆಂಟಿ ಸಿಕ್ಸ್ ಅಲ್ಲಿ, ನೆನಪಿಟ್ಟುಕೊಳ್ಳಿ.
ಸಾವಿರದ ಒಂಬೈನೂರ ಮೂವತ್ತೊಂಬತ್ತರ ನಂತರ ಯುರೋಪಿಯನ್ನರು ಲಭ್ಯವಿಲ್ಲದ ಕಾರಣ ಎಲ್ಲ ಸೇವೆಯಲ್ಲೂ ಭಾರತೀಯರ ಬಲವೇ ಹೆಚ್ಚಾಗ್ತಾ ಹೋಯ್ತು. ಯಾಕಂದ್ರೆ ಭಾರತದಲ್ಲಿ ಕೆಲಸ ಮಾಡ್ಲಿಕ್ಕೆ, ಸಿವಿಲ್ ಸರ್ವಿಸ್ ಕೆಲಸಗಳನ್ನು ಮಾಡೋದಕ್ಕೆ ಇಂಗ್ಲೆಂಡ್ನಲ್ಲಿರೋ ಯುವಕರು ಹೆಚ್ಚಿನ ಒಂದು ಬೆಂಬಲವನ್ನ ಅಂದ್ರೆ ಬರ್ಲಿಕ್ಕೆನೆ ಅವ್ರಿಗೆ ಸಾಧ್ಯವಾಗ್ಲೇ ಇಲ್ಲ. ಯಾಕಂತಂದ್ರೆ ಆ ಮಟ್ಟದ ಒಂದು ಪಠ್ಯಕ್ರಮ ಮತ್ತು ಆಯ್ಕೆ ಪದ್ಧತಿ ಇತ್ತು. ಹಂಗಾಗಿ ಸ್ವಾತಂತ್ರ್ಯ ನಂತರ ಭಾರತದಲ್ಲಿ I C S ಇದೆ, ಅದು ಭಾರತದ ಆಡಳಿತ ಸೇವೆ I A S ಆಗಿ ಚೇಂಜ್ ಆಯ್ತು. ಇದೆಲ್ಲ ಬದಲಾವಣೆಗಳು ದೊಡ್ಡ ಮಟ್ಟದಲ್ಲಾಗ್ಲಿಕ್ಕೆ ನೈನ್ಟೀನ್ ಟ್ವೆಂಟಿ ತ್ರೀನ ಲೀ ಕಮಿಷನ್ಸ್ ಇಲ್ಲಿ ದೊಡ್ಡ ಮಟ್ಟದ ಪ್ರಯೋಗವನ್ನ ಭಾರತೀಯರಿಗೆ ಅವಕಾಶ ಮಾಡಿಕೊಟ್ಟಿತ್ತು ಅಂತ ಹೇಳ್ಬೋದು. ಹಂಗಾಗಿ ಸ್ವತಂತ್ರ ಭಾರತದ ನಾಗರಿಕ ಸೇವೆಗಳಲ್ಲಿ ನಾವು ಹ್ಮ್ ನಾವೇನ್ ಕರಿತೀವಿ, the iron man of India Sardar Vallabhbhai Patel ಅವರು ಸ್ವತಂತ್ರ ಭಾರತದ ಏಕತೆ ಮತ್ತು ಸಮಗ್ರತೆಯನ್ನ ಕಾ ಒಂದು ಖಾತ್ರಿಪಡಿಸಬೇಕು ಅಂತಂದ್ರೆ ಅತ್ಯುತ್ತಮ ಸಂಘಟಿತ ಅಧಿಕಾರಶಾಹಿ ಅಗತ್ಯ ಅಂತ ಹೇಳಿದ್ರು ಅವ್ರು. ಹಂಗಾಗಿ ಭಾರತದಲ್ಲಿ ನಾಗರಿಕ ಸೇವೆಗಳ ಮುಂದುವರಿಕೆಗೆ ಹೆಚ್ಚಿನ ಒತ್ತು ಕೊಡ್ತಾರೆ. ಹಂಗಾಗಿ ಭಾರತದ ಮೊಟ್ಟ ಮೊದಲ ಒಂದು ಮೆಟ್ಕಾಫ್ ಹೌಸ್ನಲ್ಲಿ April twenty one nineteen forty seven ಒಂದು ಅವರು ಮೆಟ್ಕಾಫ್ ಹೌಸ್ನಲ್ಲಿ ಭಾರತದ ಭಾರತೀಯ ಆಡಳಿತ ಸೇವಾದ ಮೊದಲ ಬ್ಯಾಚ್ಗೆ ಒಂದು ವಿಶೇಷ ಭಾಷಣವನ್ನ ಮಾಡ್ತಾರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು. ನೀವು ಕೊಡುವ ಅತ್ಯುತ್ತಮ ಸೇವೆಗಳ ಈ ಒಂದು ಪ್ರಬಲ ಭಾರತ ಮತ್ತು ಸಂಘಟಿತ ಅಧಿಕಾರಶಾಹಿ ವ್ಯವಸ್ಥೆಯನ್ನು ನೀವು ಕೊಡೋದೇ ಆದ್ರೆ ಈ ದೇಶದಲ್ಲಿ ಅತ್ಯುತ್ತಮವಾದಂತಹ ಒಂದು ಆಡಳಿತವನ್ನ ನಿರ್ವಹಣೆ ಮಾಡಬಹುದು ಅಂತ ಕೂಡ ಹೇಳ್ತಾರೆ. ಸೊ ಹಾಗಾಗಿ ಈ ಐರನ್ ಮ್ಯಾನ್ ಆಫ್ ಇಂಡಿಯಾ ಕೊಟ್ಟಂತ ಈ ಒಂದು ಸ್ಟೇಟ್ಮೆಂಟ್ ಏನಿದೆ ಮೆಟ್ಕಾಫ್ ಹೌಸ್ ಅಲ್ಲಿ ದೆಹಲಿನಲ್ಲಿ ಅದ್ಭುತವಾಗಿರ್ತಕ್ಕಂಥ ನಾಗರಿಕ ಸೇವಾ ವ್ಯವಸ್ಥೆ ಭಾರತದಲ್ಲಿ ಜಾರಿಗೆ ಬರ್ಲಿಕ್ಕೆ ಕಾರಣ ಆಯ್ತು ಅಂತ ಹೇಳಲಾಗತ್ತೆ. ಹಂಗಾಗಿ ದೇಶಾದ್ಯಂತ ಆಡಳಿತ ವ್ಯವಸ್ಥೆಯಲ್ಲಿ ಏಕರೂಪತೆಯನ್ನು ಹೊಂದುವ ಅಗತ್ಯವನ್ನ ಬೆಂಬಲಿಸಿ ಇದಕ್ಕಾಗಿ ಭಾರತದಲ್ಲಿ ಏನ್ ಮಾಡಿದ್ರು ಅಂದ್ರೆ I A S, I P S ಮತ್ತೆ I F O S ನಂತಹ ಎಲ್ಲ ಭಾರತೀಯ ಸೇವೆಗಳ ಅಗತ್ಯತೆಯನ್ನ ಅವರು ತಮ್ಮ ಭಾಷಣದಲ್ಲಿ ಒತ್ತಿ ಹೇಳ್ತಾರೆ. ಹಾಗೆ ಜಿ ಒ ಐ ಅಂತ ಕೊಟ್ಟಿದ್ದೀನಿ, ಗೌರ್ಮೆಂಟ್ ಆಫ್ ಇಂಡಿಯಾ ಕಾಯ್ದೆ ಸಾವಿರದ ಒಂಬೈನೂರ ಮೂವತ್ತೈದರಲ್ಲೇ ನಿಮಗೆ ಭಾರತ ಸರ್ಕಾರ ಕಾಯ್ದೆ ಏನ್ ಜಾರಿಯಾಗಿತ್ತು. ಆ ಆಯೋಗ ಅಲ್ಲಿಯೂ ಕೂಡ ಹೇಳಿತ್ತದು, ಆಯೋಗದ ಅಧಿಕಾರವನ್ನು ವಿಸ್ತಾರ ಮಾಡಿಬಿಟ್ಟು ಆ ಮುನ್ ಮತ್ತದನ್ನ ಫೆಡರಲ್ ಪಬ್ಲಿಕ್ ಸರ್ವಿಸ್ ಕಮಿಷನ್ಸ್ ಕೂಡ ಇದನ್ನೇ ಅಲ್ಲಿ ನಮಗೆ ಬೆಂಬಲ ಮಾಡಿದ್ದನ್ನು ಕೂಡ ನಾವು ನಿಮ್ಗೆ ಹೇಳಿದೆ. ಇದೆಲ್ಲರ ಪರಿಣಾಮ ಮುಂದೆ ಭಾರತದಲ್ಲಿ ಸಂವಿಧಾನ ರಚನೆ ಮಾಡೋ ಸಂದರ್ಭದಲ್ಲೂ ಕೂಡ ನೈನ್ಟೀನ್ ಫಿಫ್ಟೀನಲ್ಲಿ ಸಂವಿಧಾನವನ್ನ ಜಾರಿಗೊಳಿಸಬೇಕಾದ್ರೂ ಕೂಡ ಪಬ್ಲಿಕ್ ಸರ್ವಿಸ್ ಕಮಿಷನ್ಸ್ ಕೊಟ್ಟಂತ ವಿಚಾರಗಳನ್ನೇ ಮುಂದಿಟ್ಕೊಂಡ್ಬಿಟ್ಟು ಸಂವಿಧಾನದ ಮುನ್ನೂರ ಎಪ್ಪತ್ತೆಂಟನೇ ವಿಧಿ ಷರತ್ ಒಂದರ ಪ್ರಕಾರ Union Public Service Commission U P S C ಅಂತೇಳಿ ಇದನ್ನ ಮರುನಾಮಕರಣ ಮಾಡಿದ್ರು. ಹೀಗೆ ಯು ಪಿ ಎಸ್ ಸಿ ಅಂತ ಮರುನಾಮಕರಣ ಮಾಡಿದ್ಮೇಲೆ ಪ್ರತಿ ವರ್ಷ ನಾಗರಿಕ ಸೇವಾ ಪರೀಕ್ಷೆ ನಡೆಸೋ ಜವಾಬ್ದಾರಿಯನ್ನ ಯು ಪಿ ಎಸ್ ಸಿಗೆ ವಹಿಸಿದ್ರು.
ಭಾರತೀಯ ಅರಣ್ಯ ಸೇವೆಯನ್ನ ಅಂದ್ರೆ I F S, Indian forest services ಏನಿದೆ, ಭಾರತೀಯ ಅರಣ್ಯ ಸೇವೆ ಮತ್ತು ಅಖಿಲ ಭಾರತ ಸೇವಾ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂದರ ಅಡಿಯಲ್ಲಿ ಸಾವಿರದ ಒಂಬೈನೂರ ಅರವತ್ತ ಆರರಲ್ಲಿ ನಮಗೆ ಭಾರತ ಸರ್ಕಾರ ಇದನ್ನ ಆಯ್ಕೆ ಮಾಡ್ಕೊಳ್ಳೋಕೆ ಅವಕಾಶವನ್ನ ಮಾಡಿಕೊಡ್ತು. ಮುಂದೆ ಸಾವಿರದ ಒಂಬೈನೂರ ಎಪ್ಪತ್ತಾರರ ಕೊಠಾರಿ ಸಮಿತಿ ಕೂಡ ಮೂರು ಹಂತದ ಆಯ್ಕೆ ಪ್ರಕ್ರಿಯೆಯನ್ನ ಈ ಪರೀಕ್ಷೆಯಲ್ಲಿ ಅದು ಶಿಫಾರಸ್ ಮಾಡುತ್ತೆ. ನೀವು ಏಕಾಏಕಿ ಈ ತರದ ಯಾರೊಬ್ಬ ಮೆರಿಟ್ ಬಂದವನ್ನ ಆಯ್ಕೆ ಮಾಡೋದಷ್ಟೇ ಅಲ್ಲ, ಮೂರು ಹಂತದಲ್ಲೇ ಅವನಿಗೆ ನೀವು ಚೆಕಪ್ ಮಾಡಬೇಕು. ಅದರಲ್ಲಿ ಅವ್ರು ಹೇಳ್ತಾರೆ, ಒಂದು ಐಚ್ಛಿಕ ಮತ್ತು ಸಾಮಾನ್ಯ ಅಧ್ಯಯನ ಪತ್ರಿಕೆಯೊಂದಿಗೆ ವಸ್ತುನಿಷ್ಠ ಮಾದರಿಯ ಪ್ರಾಥಮಿಕ ಪರೀಕ್ಷೆಯನ್ನ ನೀವು ಒಂದು ಹಂತದಲ್ಲಿ ನಡೆಸಿ, ನೆಕ್ಸ್ಟ್ ಒಂಬತ್ತು ಪತ್ರಿಕೆಗಳನ್ನ ವಸ್ತುನಿಷ್ಠ ಮಾದರಿಯ ಮುಖ್ಯ ಪರೀಕ್ಷೆಯನ್ನ ಮತ್ತು ಅದಾದ್ಮೇಲೆ ಅಂತಿಮ ಹಂತ ವ್ಯಕ್ತಿತ್ವ ಪರೀಕ್ಷೆ. ನೋಡಿ, ಅವಾಗ ನಡೀತಾ ಇದ್ದಿದ್ದು ನಮ್ಗೆ ಎಪ್ಪತ್ತಾರರ ಕೊಠಾರಿ ಆಯೋಗದ ವರದಿ ಪ್ರಕಾರ ಅದೇ ನಡೀತಾ ಇತ್ತು ಹೆಚ್ಚು ಕಡಿಮೆ ಒಂದು ಹತ್ತು ವರ್ಷ. ಹೆಂಗ್ ನಡೀತು ಅಂದ್ರೆ, ಫಸ್ಟ್ ಪೇಪರು ಒಂದು ಐಚ್ಛಿಕ, ಒಂದು ಜನರಲ್ ಸ್ಟಡಿ ಸಾಮಾನ್ಯ ಅಧ್ಯಯನದ ಎಂ ಸಿ ಕ್ಯೂಸ್ ಎಕ್ಸಾಮ್ಸ್ ನಡೀತಾ ಇತ್ತು. ಎರಡನೇದು ಒಂಬತ್ತು ಪತ್ರಿಕೆಗಳಿರ್ತಾ ಇದ್ವು, ವಸ್ತುನಿಷ್ಠ ಮಾದರಿಯ ಪರೀಕ್ಷೆ ಇದ್ರೂ ಕೂಡ ಎಂ ಸಿ ಕ್ಯೂಸ್ ಮಾದರಿಯಲ್ಲೇ ನಡೀತಾ ಇತ್ತು. ಥರ್ಡ್ ಇದ್ದಿದ್ದು ನಮ್ಗೆ ವ್ಯಕ್ತಿತ್ವ ಪರೀಕ್ಷೆ, ಏನ್ ವೈವಾನ್ ಅಂತ ಕರಿತೀವಿ, ಒಂದು ಪರ್ಸನಾಲಿಟಿ ಟೆಸ್ಟ್ಗಳು ಕೂಡ ಮೂರನೇ ಹಂತದಲ್ಲಿ ನಡೀತಾ ಇತ್ತು. ಇದಾದ ನಂತರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸತೀಶ್ ಚಂದ್ರ ಸಮಿತಿ ಮೊದಲ ಬಾರಿಗೆ ಕೊಠಾರಿ ಆಯೋಗದ ಶಿಫಾರಸಲ್ಲಿ ಸ್ವಲ್ಪ ಬದಲಾವಣೆ ತಂದ್ರು. ಏನ್ ತಂದ್ರು ಅಂದ್ರೆ, ನೀವು ಎರಡನೇ ಹಂತದಲ್ಲಿ ಪರೀಕ್ಷೆ ಮಾಡುವಾಗ ಅಲ್ಲೂ ವಸ್ತು ಎಂ ಸಿ ಕ್ಯೂಸ್ ನ ಮಾಡಬಾರ್ದು, ಅಲ್ಲಿ ಪ್ರಬಂಧ ಮಾದರಿಯನ್ನ ಪರಿಚಯಿಸಬೇಕು ಅಂತ ಹೇಳ್ತು. ನಿಮ್ಗೆ ಈಗಲೂ ಕೂಡ ಯು ಪಿ ಎಸ್ ಸಿ ನಲ್ಲಿ ಸೆಕೆಂಡ್ ಎಕ್ಸಾಮ್ಸ್ಗಳು ನಡೆಯುವಾಗ ಎಸ್ ಎ ಟೈಪ್ಸ್ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ ಸತೀಶ್ ಚಂದ್ರ ಸಮಿತಿ. ಹಂಗಾಗಿ ಸತೀಶ್ ಚಂದ್ರ ಸಮಿತಿ ಪ್ರಬಂಧ ಬರೆಯೋದಕ್ಕೆ ಪರಿಚಯ ಮಾಡ್ತಾ ಬಂದ್ರು. ಅದಾದ್ಮೇಲೆ ಸಂದರ್ಶನದಲ್ಲೂ ಕೂಡ ಒಂದು ಹೆಚ್ಚಿನ ವೇಟೇಜ್ ಬರಬೇಕು ಅನ್ನೋ ಕಾರಣಕ್ಕಾಗಿ ಸಂದರ್ಶನಕ್ಕೂ ಕೂಡ ವ್ಯಕ್ತಿತ್ವ ಪರೀಕ್ಷೆಯನ್ನ ಶಿಫಾರಸ್ ಮಾಡ್ತದೆ. ಹೀಗಾಗಿ ಸತೀಶ್ ಚಂದ್ರ ಸಮಿತಿ ಭಾರತದಲ್ಲಿ ಬದಲಾವಣೆಗಳ ಗಾಳಿಯನ್ನೇ ತಂತು ಅಂತ ಹೇಳ್ಬೋದು. ಮತ್ತೆ ಎರಡ್ ಸಾವಿರದ ನಾಲ್ಕರಲ್ಲಿ ಹೋಟಾ ಆಯೋಗ ಕೂಡ ಇನ್ನೂ ಒಂದಿಷ್ಟು ಬದಲಾವಣೆ ಮಾಡೋದಕ್ಕೆ ಶುರು ಮಾಡಿದ್ರು. ಹಾಗಾಗಿ I A S ಪರೀಕ್ಷೆಯ ಅಂತಿಮ ಬದಲಾವಣೆಗಳಲ್ಲೂ ಹೋರಾಟಗಳಲ್ಲಾಗಿದ್ದು ಈ ಹೋಟಾ ಆಯೋಗ. ಇದು ಪೂರ್ವಭಾವಿ ಪರೀಕ್ಷೆಯಲ್ಲಿ ಆಪ್ಟಿಟ್ಯೂಡ್ ಪೇಪರ್ ಅನ್ನ ಪರಿಚಯಿಸಲಿಕ್ಕೆ ಶಿಫಾರಸ್ ಮಾಡ್ತಿದ್ದು. ಹಂಗಾಗಿ ನೀವು ಫಸ್ಟ್ ಪೇಪರ್ ಒಂದು ನೀವು ಮೊದಲ ಹಂತದ ಎಕ್ಸಾಮ್ಸ್ಗಳಲ್ಲೇ ಆಪ್ಟಿಟ್ಯೂಡ್ ಪೇಪರ್ ಅನ್ನ ಪರಿಚಯಿಸೋದ್ರ ಮೂಲಕ ಈ ಶಿಫಾರಸು ಅಲ್ಲಿ ಜಾರಿಗೆ ಬಂತು. ಆದ್ರೆ ಪ್ರಸ್ತುತ ಭಾರತದಲ್ಲಿ ನೆನಪಿರ್ಲಿ, ಭಾರತೀಯ ಆಡಳಿತ ಸೇವೆ I A S, ಭಾರತೀಯ ಪೊಲೀಸ್ ಸೇವೆ I P S, ಭಾರತೀಯ ಅರಣ್ಯ ಸೇವೆ I F S, ಈ ರೀತಿ ಹೆಸರಿಸಲಾಗಿರ್ತಕ್ಕಂಥ ಮೂರು ಅಖಿಲ ಭಾರತ ಸೇವೆಗಳು ಇವತ್ತು ಕೂಡ ನಮ್ಮಲ್ಲಿ ಜಾರಿಯಲ್ಲಿ ಬರ್ತಾ ಇದೆ. ಇಷ್ಟಾದ್ಮೇಲೆ ಎರಡ್ ಸಾವಿರದ ಹನ್ನೆರಡರವರೆಗೆ ಭಾರತೀಯ ಅರಣ್ಯ ಸೇವೆಗಳಲ್ಲಿ ಆಯ್ಕೆಯಾಗಿ ಪರೀಕ್ಷೆಯನ್ನ ಪ್ರತ್ಯೇಕವಾಗಿ ನಡೆಸಬೇಕು ಅನ್ನುವಂಥದ್ದು ಬಂತು. ಆದಾಗ್ಯೂ ಎರಡ್ ಸಾವಿರದ ಹದಿಮೂರರಿಂದ ಭಾರತೀಯ ಅರಣ್ಯ ಸೇವಾ ಪರೀಕ್ಷೆಯ ಮಾದರಿಯನ್ನ ಸ್ವಲ್ಪ ಬದಲಾಯಿಸಿದ್ದಾರೆ. ಹಾಗಾಗಿ ನಾಗರಿಕ ಸೇವೆಗಳ ಪರೀಕ್ಷೆಯ ಮಾದರಿಯಂತೆ ಕೂಡ ಅದನ್ನು ಕೂಡ ಮಾಡ್ತಾರೆ. ಎರಡ್ ಸಾವಿರದ ಹದಿಮೂರರಿಂದ ಈ ನಾಗರಿಕ ಸೇವೆಗಳ ಪರೀಕ್ಷೆಯನ್ನ ಎರಡು ಸೇವೆಗಳಿಗೆ ಸ್ಕ್ರೀನಿಂಗ್ ಪರೀಕ್ಷೆಗಾಗಿ ಇದನ್ನ ಕಡ್ಡಾಯ ಮಾಡಿದ್ದಾರೆ. ಆದರೆ ಭಾರತೀಯ ಅರಣ್ಯ ಸೇವಾ ಪರೀಕ್ಷೆ ಮತ್ತು ನಾಗರಿಕ ಸೇವೆಗಳ ಪರೀಕ್ಷೆಯಲ್ಲಿ ಬದಲಾವಣೆಗಳನ್ನು ತಂದದ್ದಂತೂ ನಿಜ. ಇಷ್ಟೊಂದು ಅತ್ಯುತ್ತಮವಾಗಿರ್ತಕ್ಕಂಥ ಭಾರತೀಯ ಆಡಳಿತ ಸೇವಾ ವ್ಯವಸ್ಥೆಯ ಇಲ್ಲಿವರೆಗೂ ನೋಡಿದ್ರೆ ಅಂದ್ರೆ ನೆನ್ಪಿಟ್ಕೊಳ್ಳಿ, ಯೂಟ್ಯೂಬ್ ಅಲ್ಲಿ ಮೊದಲ ಬಾರಿಗೆ ಇಂಥ ಅದ್ಭುತವಾದ ಟಾಪಿಕ್ ಅನ್ನು ಯಾರಾದ್ರೂ ಕೊಟ್ಟಿದ್ರೆ ಅದು ಸ್ಫೂರ್ತಿ ಅಕಾಡೆಮಿ ರಮೇಶ್ ಸರ್ ಅಂತ ಹೇಳ್ತಾ, ನಮ್ಮ ಈ ಗೂಗಲ್ ಪೇನ ಒಮ್ಮೆನಾದ್ರೂ ಒಂದು ಸ್ಕ್ರೀನ್ ಶಾಟ್ ಮಾಡಿಬಿಟ್ಟು ನೀವು ಧನ ಸಹಾಯ ಮಾಡ್ಬೋದು. ಇಲ್ಲಾಂದ್ರೆ ಒಂದು ಬಿಗ್ಗೆಸ್ಟ್ ಡಿಜಿಟಲ್ ಬೋರ್ಡು ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ. ಯಾರಾದ್ರೂ ಅಂತವ್ರು ಕೊಡಿಸೋರಿದ್ರೆ ನೀವು ಇದನ್ನ ಕೊಡಿಸಿದ್ರೆ ಬಹಳ ಅದ್ಭುತವಾದಂತಹ ಲೈವ್ ಸ್ಟುಡಿಯೋದಲ್ಲಿ ಅತ್ಯುತ್ತಮ ಮಾದರಿಗಳನ್ನ ನಿಮ್ಗೋಸ್ಕರ ತರೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮರಿಬೇಡಿ, Google Pay number double nine double zero five double nine one eight ಸಿಕ್ಸ್ಗೆ ನೀವು ಅತ್ಯುತ್ತಮವಾಗಿರ್ತಕ್ಕಂಥ ಸೇವೆಯನ್ನ ಕೊಡೋದಕ್ಕೆ ದಾರಿ ಮಾಡ್ತೀರಾ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ thank you, bye.